Dharmapeetha.
Kumaraswamy ಅಂತ ಒಬ್ಬ ನಾಟಕ ಕಂಪನಿ ಮಾಲಕರು, ನನಗೆ ಆತ್ಮೀಯ ಆತ. ಆ ಒಂದು ಮಹಿಷಾಸುರ ಮರ್ದಿನಿ ಅಂತ ಒಂದು ನಾಟಕ ಬರೆಸಿ, ಅದು ಮೊದಲು ಅದು ಅದು ಒಬ್ಬ ಕವಿ ಯಾರು ಉತ್ತರ ಕನ್ನಡದ ಬರೆದ್ರು. ಅದನ್ನು ಜಕಾವುಲ್ಲ ಅಂತ ಒಬ್ಬ ಮುಸ್ಲಿಂ ಪಾರ್ಟ್ ಮಾಡೋದು, ಭಾಳ ಚೆನ್ನಾಗಿ ಮಾಡ್ತಿದ್ರು ಅವರು ಜಕಾವುಲ್ಲ. ನನ್ನ ಗೆಳೆಯನ ತೀರ್ಕೊಂಡಾತ. ಆಮೇಲೆ ಇವ್ರು ಮತ್ತೊಂದು ಬರ್ಸಿದ್ರು, ಬಸ್ಲಿಂಗ್ ಶಾಸ್ತ್ರಿಗಳು ಅಂತ, ಹಾವೇರಿ ಬಸ್ಲಿಂಗ್ ಶಾಸ್ತ್ರಿಗಳು ಬರೆದ್ರು. ಆ ಇದರಲ್ಲಿ ಮಹಿಷಾಸುರನ ಮಾಡ್ತಾಯಿದ್ದೆ ನಾನು. ಅದು ನನಗೆ ತುಂಬ ತೃಪ್ತಿ ಕೊಟ್ಟ ಪಾತ್ರ, ಭಾಳ ಚೆನ್ನಾಗಿತ್ತು. ಇದೇ ಥರ ವೀರಾವೇಶದ ಡೈಲಾಗ್ಗಳು ಇವೆಲ್ಲ. ಆಮೇಲೆ ದುರ್ಯೋಧನನ ಮಾಡಿದೆ ಪೌರಾಣಿಕದಲ್ಲಿ. ಆಮೇಲೆ ತುಂಬ, ಆಮೇಲೆ ಕಾಮಿಡಿ ಕ್ಯಾರೆಕ್ಟರ್ನ ಕೆಲವು ಮಾಡಿದೆ. ಎಲ್ಲ ರೀತಿಯ ಪಾತ್ರ ಮಾಡಿದೆ. ಎಲ್ಲವೂ ನಂಗೆ ಸಮಾಧಾನ ಕೊಟ್ಟಿದೆ. ಕೆಲವು ಎತ್ತರ ಹೆಚ್ಚು ಜನ ಮೆಚ್ಚಿದ್ರು ನನಗೂ ಖುಷಿ ಆಗ್ತಿತ್ತು. ಕೆಲವು ಆಮೇಲೆ ಹೀರೋ ಪಾತ್ರ ನಾಟಕದಲ್ಲಿ ಭಾಳ ಕಷ್ಟ ಕಣ್ರಿ. ಯಾಕೆಂದರೆ ಬರೀ ಸ ನಾಟಕದ ಹೀರೋ ಏನಂತ ಡಮ್ಮಿ, ಅದೇನು ಬರೀ ಆದರ್ಶ ಎಂಥದ್ದು ಇರುವುದಿಲ್ಲ ಅದರಲ್ಲಿ. ಕಾಮಿಡಿ ಅಥವಾ ಈ ಖಳನಾಯಕ ಈ ಥರದ್ದು ಬಂದರೆ, ನಾಯಕ ಸಾಮಾಜಿಕ ನಾಟಕದಲ್ಲಿ ನಾಯಕನ ಪಾತ್ರಕ್ಕೆ ಭಯಂಕರ ಸ್ಕೋಪ್ ಇರೋ ನಾಟಕಗಳು ಕಡಿಮೆ. ಇದ್ದಿದ್ರಲ್ಲೇ ಏನಾದ್ರು ಮಾಡ್ಕೊಂಡು ಹೋಗಬೇಕು. ಬೇರೆ ಬೇರೆ ಪಾತ್ರಗಳು ಚ ಚೆನ್ನಾಗಾಯಿತು, ಚೆನ್ನಾಗಾಗಿದೆ.
ನಾಟಕರಂಗ ಮತ್ತು ಚಿತ್ರರಂಗದ ವ್ಯತ್ಯಾಸಗಳೇನು ಸರ್?
ನಾಟಕರಂಗ ಚಿತ್ರರಂಗದ ವ್ಯತ್ಯಾಸ ಅಂದರೆ, ಚಿತ್ರರಂಗದಲ್ಲಿ ನಾವು ಇವತ್ತೆಲ್ಲ ಮನೆಯಿಂದ ಹೋಗಿ ಎಲ್ಲ ಅಲ್ಲಿ ಅಸೆಂಬ್ಲ್ ಆಗಿಬಿಟ್ಟು ಪಾರ್ಟ್ ಮಾಡಿ ಡೈರೆಕ್ಟ್ ಹೇಳಿದ್ದು ಡೈ ಅಲ್ಲಿ ನಾಟಕದಲ್ಲಿ ಡೈರೆಕ್ಟರ್ನೇ ಮಾಡ್ಕೊಂಬರ್ತೀವಿ. ಅಲ್ಲಿ ಭಾಳ ಹೇಳ್ಕೊಡ್ತಾರೆ, ಮಾಡ್ತೀವಿ. ನಾಟಕ ರಂಗದಲ್ಲಿ ಒಂದು ದಿವಸ ಕಲಿತೀವಿ, ಮತ್ತು ಅದು ಪಾಲಿಷ್ ಮಾಡ್ತಾ ಹೋಗ್ತೀವಿ. ಯಾವುದೋ ಒಂದು ಹೊಸ ಜೋಕ್ ಹೇಳ್ತೀವಿ, ಆ ಜೋಕಿಗೆ ನಕ್ಕರೆ ನಾಳೆ ಆ ಜೋಕ್ ಕಂಟಿನ್ಯೂ ಮಾಡ್ತೀವಿ, ಮತ್ತು ಅದನ್ನು ಪಾಲಿಷ್ ಮಾಡಿ ಮತ್ತೆ ಇದು ಮಾಡ್ಕೊಳ್ತಾ ಹೋಗ್ತೀವಿ. ಎರಡೂ ರೆಡಿಮೇಡ್ ಸೆಂಟೆನ್ಸಸ್ಸೇ, ಅಲ್ಲೂ ಬಾಯಿಪಾಠ ಮಾಡೋದು, ಇಲ್ಲಿ ಬಾಯಿಪಾಠ ಮಾಡೋದು. ಅದು ಚಿತ್ರರಂಗ ಸುಲಭ, ಸಂಬಳ ಜಾಸ್ತಿ, ಹಣ ಜಾಸ್ತಿ. ನಾಟಕ ಕಷ್ಟ, ಸಂಬಳ ಕಡಿಮೆ. ಅದ್ರ ದೃಷ್ಟಿಯಲ್ಲಿ ಚಿತ್ರರಂಗನೇ ಸುಖ. ಮತ್ತು ಪಾತ್ರ ಮಾಡೋದು ಚಿತ್ರರಂಗದಲ್ಲಿ ಸುಖ. ಯಾಕೆ ತಾಂತ್ರಿಕತೆ ಇರ್ತದೆ, ನಿರ್ದೇಶಕರು ಇರ್ತಾರೆ, ಒಂದು ಸಲ ತಪ್ಪಾದರೆ ಮತ್ತೆ ತಗೊಳ್ಳಿಕ್ಕೆ ಮತ್ತೊಂದು ರೀಟೇಕ್ ಮಾಡಿ ತಗೊಳ್ತಾರೆ. ಹಾಗಾಗಿ ಧಾರಾವಾಹಿ ಚಿತ್ರರಂಗ ಸುಲಭ, ನಾಟಕ ಸ್ವಲ್ಪ ಕಷ್ಟನೇ ಅಂತ ನನಗನ್ಸೋದು. ಈಗಲೂ ನನಗೆ ನಾಟಕದಲ್ಲಿ ಪಾರ್ಟ್ ಮಾಡೋದಕ್ಕೆ ಹೆದರಿಕೆ ಆಗುತ್ತೆ. ಒಂದೊಂದು ಮೊನ್ನೆ ಒಂದು ನಾಟಕದಲ್ಲಿ ಪಾರ್ಟ್ ಮಾಡಿದೆ, ತುಂಬ ಸತ್ಯ ಹೇಳ್ತಾ ಇದ್ದೀನಿ ನಾನು, ನನ್ನ ಪಾತ್ರ ಫೇಲ್ ಆಗೋಯ್ತು ಶೃಂಗೇರಿಯಲ್ಲಿ. ಅದು ಆಗ್ಬಿಡ್ತು ಒಂದೊಂದು ಸಲ ಹಾಗೆ, ತುಂಬ ಬೇಜಾರಾಯಿತು, ಏನಪ್ಪ ಇದು ಹಿಂಗಾಯಿತು ಅಂತ. ಏನು ಮಾಡೋಕ್ಕಾಗಲ್ಲ, ಅದು ಆಗ ಹೋಗ್ಬಿಡ್ತು, ಅದು ತನ್ನಟ್ಟಿಗೆ ಆಗ್ಬಿಡ್ತದು. ಮತ್ತು ನಾಳೆ ಪ್ರದರ್ಶನ ಸರಿ ಮಾಡೋಣ ಅಂದ್ರೆ ಒಂದೇ ದಿವಸ ಅವತ್ತು ಪ್ರೋಗ್ರಾಮ್ ಇದ್ದಿದ್ದದು, ಏನೂ ಮಾಡೋಕ್ಕಾಗಲ್ಲ. ಆಮೇಲೆ ಏನೋ ನನ್ನ ಮನಸ್ಸಿಗೆ ನೋವಾಗುತ್ತೆ, ಆ ಥರ ತುಂಬ ನೋವಾಗ್ಬಿಡುತ್ತೆ. ಛೇ, ಇಷ್ಟು ವರ್ಷ ಕೆಲಸ ಮಾಡಿ ಹಿಂಗಾಯ್ತಲ್ಲ ಅಂಥದ್ದು ತುಂಬ ತುಂಬ ಫೀಲ್ ಆಗುತ್ತೆ ಅದರಲ್ಲಿ. ಆ ದೃಷ್ಟಿಯಲ್ಲಿ ಸಿನಿಮಾ ಸುಖ, ಧಾರಾವಾಹಿ ಸುಖ. ನಾಟಕದಲ್ಲಿ ಅವತ್ತು ಆಗೋಗ್ಬಿಡುತ್ತೆ. ಮತ್ತು ಮುಂದೆ ಬರೀ ಈಗ ಈಗಲೂ ನಾನು ನೊಂದ್ಕೊಂಡು ಹೇಳ್ತಿರೋದು ಇದನ್ನ.
ಓಕೆ.
ಆಮ್, ಅದೇ ಈಗ ಆರ್ಥಿಕವಾಗಿ ಸಿನಿಮಾ ಒಂದು ಬಲ ಕೊಡುತ್ತೆ ಅಂತ ಅನ್ನೋದು ಒಂದಿಷ್ಟು ಜನ ಹೇಳ್ತಾರೆ. ಫೇಮ್ ಕೊಡುತ್ತೆ, ನೇಮ್ ಕೊಡುತ್ತೆ, ದುಡ್ಡು ಕೊಡುತ್ತೆ, ಎಲ್ಲವೂ ಕೊಡುತ್ತೆ. ತಮ್ಮ ಜೀವನದಲ್ಲಿ ಅದು ಯಾವ ರೀತಿ ಪ್ರಭಾವ ಬೀರ್ತು ಅಂತ?
ಇಲ್ಲ, ಬೀರಿದೆ, ಪ್ರಭಾವ ಬೀರಿದೆ. ನಾಟಕ ಇವತ್ತು ಉತ್ತರ ಕರ್ನಾಟಕದ ಕೆಲವು ಪಾತ್ರ ನೆನಪಿಟ್ಟವ್ರು ಹಳೆ ಮಂದಿ ಇದ್ದಾರೆ, ಇಲ್ಲ ಅಂತ ಹೇಳೋದಿಲ್ಲ. ನೋಡಿದ್ದಾರೆ ಆ ಪಾತ್ರ, ಕಂಪನಿ ಮಾಲಕರುಗಳು ನೋಡಿದ್ದಾರೆ, ಕಂಪನಿ ಮಾಲಕರಂತೂ ನೋಡೇ ನೋಡ್ತಿದ್ರು. ಅದ್ರ ಜೊತೆಲಿ ಧಾರಾವಾಹಿ ಎಲ್ಲ ಬಂದಮೇಲೆ ನನ್ನನ್ನು ತುಂಬ ಐಡೆಂಟಿ ಮಾಡಿದ್ರು, ನಾನು ಐಡೆಂಟಿಟಿ ನನಗೆ ಗುರುತಿಸಿದರು ನನ್ನ. ನಾಟಕದಲ್ಲಿ ನನಗೆ ಒಂದು ದಿವ್ಸಕ್ಕೆ ನಾಲ್ಕು ಆಣೆ ಸಂಭಾವನೆ ಇತ್ತು ಸ್ಟಾರ್ಟಿಂಗ್, ವಾರ ಒಂದು ಮುಕ್ಕಾಲು ರೂಪಾಯಿ, ಆಮೇಲೆ ಊಟ ಊಟ ಕೊಡೋರು. ಅಲ್ಲಿಂದ ನಾಲ್ಕಣೆಯಿಂದ ಬಂದು ನಾನು ದಿವಸ ಒಂದು ಧಾರಾವಾಹಿ, ಫಸ್ಟ್ ಮೊದಲನೇ ಧಾರಾವಾಹಿಯಲ್ಲಿ ನೂರು ಇನ್ನೂರು, ಡಬ್ಬಿಂಗಲ್ಲಿ ಐವತ್ತು, ದೊಡ್ಡ ಮೊತ್ತ ಅದು. ಒಂದು ದಿವ್ಸಕ್ಕೆ ಐವತ್ತು, ಒಂದು ದಿವ್ಸಕ್ಕೆ ನೂರು. ಆಮೇಲೆ ಬರ್ತಾ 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 ಒಂದು ದಿವ್ಸಕ್ಕೆ ಒಂದು ಸಾವಿರ, ಎರಡೂವರೆ ಸಾವಿರ, ಐದು ಸಾವಿರ, ಆರು ಸಾವಿರ, ಎಂಟು ಸಾವಿರ ಧಾರಾವಾಹಿಯಲ್ಲಿ. ಸಿನಿಮಾದಲ್ಲಿ ಮೂರು ಸಾವಿರ, ಐದು ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ಒಂದು ದಿವಸಕ್ಕೆ. ಹೌದು, ದೊಡ್ಡ ಮೊತ್ತ ಅಲ್ವ. ಆಮೇಲೆ ನಮಗೆ ಭಯಂಕರ ಕೆಲಸ ಇದೆ. ಎರಡು ಸೀನ ಒಂದು ಸೀನ, ಸಿನಿಮಾ ಧಾರಾವಾಹಿಲಾರು ಒಂದಷ್ಟು ಒಂದು ಎಂಟತ್ತು ಸೀನಾರು ಇರ್ತಿತ್ತು. ಸಿನಿಮಾದಲ್ಲಿ ಒಂದು ಹತ್ತತ್ತು ಸಾವಿರ, ಒಂದು ನಾಲ್ಕು ದಿವಸ ಕೆಲಸ ಮಾಡಿದ್ರೆ ನಲ್ವತ್ತು ಸಾವಿರ, ಒಂದು ಸೀನು ಒಂದು ಡೈಲಾಗು ಇರ್ತಿತ್ತು. ಆ ಥರ ಸಿನಿಮಾನ ಈ ನಮ್ಮ ದರ್ಶನ್ ಅವ್ರ ಕೆಲವು ಚಿತ್ರಗಳು, ಮತ್ತು ಅವ್ರದ್ದು ಬಿಟ್ಟರೆ ಅಂಬರೀಷ್ ಅಣ್ಣಂದು ಒಂದೆರಡು ಚಿತ್ರ, ಇದರೆಲ್ಲ ನಾನು ಹಿಂದೆನೇ ಎಂಟು ಸಾವಿರ ಹತ್ತು ಸಾವಿರ ಹಂಗೆ ಆ ಮಲಯ ಮಾರುತ ಅಂತ ಕಡಿಮೆ ಸಂಬಳ ಕಡಿಮೆ ಇದ್ದಿದ್ದಲ್ಲ ನನಗೆ. ಅದು ಎರಡು ದಿವಸದ ಕೆಲಸ, ಎರಡು ದಿವಸದಲ್ಲಿ ಆರು ಸಾವಿರನೋ ಐದು ಸಾವಿರನೇನೋ ಕೊಟ್ಟಿದ್ದರು ಮಲಯ ಮಾರುತದಲ್ಲಿ. ಆ ದೊಡ್ಡ ಮಹ ಹಣ, ದೊಡ್ಡ ಮೊತ್ತ ಅದು. ಅಲ್ಲ, ಆವಾಗ ಸಾಧಾರಣವಾಗಿ ಶರಾಬ್ ಕುಡಿಯೋನು ವಿಸ್ಕಿಗೆ ಹೋಗ್ತಾನೆ.
ಹ್ಮ್ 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 ಹ್ಮ್. ಆ, ಇವತ್ತಿಗೂ ನಿಮ್ಮನ್ನ ಆ, ಶೃಂಗೇರಿ ರಾಮಣ್ಣ ಅವ್ರನ್ನ ಯಾವ ರೀತಿ, ಯಾವ ಪಾತ್ರದ ಮೂಲಕ ಜನತೆ ಗುರುತಿಸ್ತಾರೆ ಅಂತ?
ನಾನು ಜನತಾ ಹೆಚ್ಚು ಗುರುತಿಸೋದು ಯಪ್ಪ ಹಿಂಗಿದ್ದ ಪಾತ್ರನೇ ಹೆಚ್ಚು ಮಾಡಿದ್ದು, ಅದನ್ನೇ ನೋಡಿದ್ದಾರೆ ಧಾರಾವಾಹಿಯಲ್ಲಿ. ಸಿನಿಮಾದಲ್ಲಿ ಹೀರೋ ವರ್ಷಿಪ್, ಆಮೇಲೆ ಆರ್ಟ್ ಫಿಲಮ್ನಲ್ಲಿ ನಾಯಿ ನೆರಳು ಈ ಥರದ ಪಾತ್ರದ ನೋಡಿದವರು ಅವರೆಲ್ಲ ಅವ್ರದ್ದೇ ಆದ ಒಂದು ಗುಂಪಿದೆ, ಅದನ್ನ ನೋಡ್ತಾರೆ. ಧಾರಾವಾಹಿಗಳಲ್ಲಿ ಒಬ್ಬ ಮುಗ್ಧ ಅಪ್ಪ, ಒಬ್ಬ ಭಟ್ಟ, ಇನ್ನು ಒಬ್ಬ ಸಾಧಾರಣ ಮನುಷ್ಯ, ಬಡತನದಲ್ಲಿರೋನು, ಸಾತ್ವಿಕ, ಹೀಗೆ ಇದೇ ಪಾತ್ರ ನಾನು ಹೆಚ್ಚಾಗಿ ಮಾಡ್ಕೊಂಡು ಬಂದಿದ್ದು. ಅದರಲ್ಲೇ ಗುರುತ್ತಾರೆ, ತುಂಬ ಚೆನ್ನಾಗಿ ಮಾಡ್ತೀನಿ ಅಂತ ಹೇಳ್ತಾರೆ. ಇಲ್ಲಮ್ಮ ಡ ಮೂಡಲ್ ಮನೆ ನೀವು ತುಂಬ ಚೆನ್ನಾಗಿ ಮಾಡಿದಿ ಅಂತಾರೆ. ಈ ನಾನು ಹೇಳ್ತೀನಿ, ಅವ್ನು ಮಾಡಿದ್ದೌದು, ಡೈರೆಕ್ಟ್ರು ಹಾಗಿದ್ದರು, ವೈಶಾಲಿ ಮೇಡಮ್ ಇದ್ದರು, ಮಾಡಿಸಿದ್ರು, ಮಾಡಿದ್ವಿ. ಆಮೇಲೆ ನಾಯಿ ನೆರಳು ಚೆನ್ನಾಗಿದೆ ಸಿನಿಮಾ, ತುಂಬ ಚೆನ್ನಾಗಿ ಮಾಡಿದ್ರಿ ಅಂದರೆ ಕಾಸರವಳ್ಳಿಯವ್ರು, ಗಿರೀಶ್ ಕಾಸರವಳ್ಳಿಯವ್ರು ಇದ್ದರು ಮಾಡಿದ್ರು. ಪ್ರೀತಿ ಪ್ರೇಮ ಪ್ರಣಯ ಅಷ್ಟು ಚೆನ್ನಾಗಿ ಕಾಮಿಡಿ ಮಾಡಿದ್ರು, ಕವಿತಾ ಲಂಕೇಶ್ ಮಾಡ್ತಿದ್ರು. ಅಲ್ಲೂ ಒಂದು ಘಟನೆ ನಡೀತಂಥದ್ದು ಆಮೇಲೆ ಗೊತ್ತಾಗಿದ್ದು. ಪ್ರೀತಿ ಪ್ರೇಮ ಪ್ರಣಯದಲ್ಲಿ ನಂದೊಂಥರ ವಿಚಿತ್ರ ಪಾತ್ರ, ಒಂದು ಡ್ಯಾನ್ಸು, ಹುಡುಗಿಯರನ್ನೆಲ್ಲ ಹಿಡ್ಕೊಂಡು ಡ್ಯಾನ್ಸ್ ಗೀನ್ಸ್ ಮಾಡೋದೆಲ್ಲ ಇದೆ. ಅಲ್ಲಿ ಅವರಿಗೆ ನಾನು ದೇವಿರಿ ಅವ್ವ ಎಲ್ಲ ಮಾಡ್ತಲೇ ಬಂದಿದ್ದೆ ಪಾತ್ರ. ಆ್ಯಂಡ್ ಅವ್ರ ಡಿಸ್ಕಷನ್, ಅವ್ರ ಲೆವೆಲಲ್ಲಿ ಡಿಸ್ಕಷನ್ ಆಗ್ತಾ, ಯಾವ ಶೃಂಗೇರಿ ರಾಮಣ್ಣ ಕೈಲಿ ಆಗಲ್ಲ ರೀ ಆ ಥರದ ಪಾತ್ರ, ಡ್ಯಾನ್ಸ್ ಗೀನ್ಸ್ ಎಲ್ಲ ಮಾಡಬೇಕು, ಭಾಳ ಕಷ್ಟ, ಅವ್ನು ಮಾಡೋಕ್ಕಾಗಲ್ಲ ಅಂತ.
ಸರಿ ಆಯಿತು. ಆಮೇಲೆ ಮತ್ತೆ ಮೇಡಮ್ ಒಂದು ಡಿಸಿಷನ್ ತಗೊಂಡ್ರಂತೆ, ಇಲ್ಲ ಅವರೇ ಮಾಡಲಿ, ನನಗೆ ಗಾಂಧಿನಗರದಲ್ಲಿ ಶೃಂಗೇರಿ ರಾಮಣ್ಣ ಆ ಪಾತ್ರ ಮಾಡಿದ್ದಾರೆ ಅಂತ ಹೇಳಿದರೆ ಏನು ಭಯಂಕರ ಬಿಸ್ನೆಸ್ ಆಗೋದಿಲ್ಲ, ಅವ್ರನ್ನ ಬಿಟ್ಟೆ ಅಂದರೆ ಯಾಕೆ ಬಿಟ್ಟರಿ ತೆಗೆದಾಕಿರಿ ಅಂತ ಯಾರು ಕೇಳೋದೂ ಇಲ್ಲ, ಅವರೇ ಮಾಡಲಿ ಅಂತ ಹೇಳಿದರು. ನನಗೆ ಹೆಚ್ಚು ಡ್ಯಾನ್ಸ್ ಪ್ರಾಕ್ಟೀಸ್ ಎಲ್ಲ ಕೊಟ್ಟರು. ಅನಂತಣ್ಣ, ಲೋಕನಾಥಣ್ಣ, ಶಿವರಾಮಣ್ಣ, ನಾನು ನಾಲ್ಕು ಜನ ನಾ ನನ್ನದೇ ಡ್ಯಾನ್ಸ್ ತುಂಬ ಚೆನ್ನಾಗಿದ್ದಿದ್ದು ಅಂತ ಎಲ್ಲರೂ ಹೇಳಿದರು. ನನಗೂ ಹೌದು ಅಂತ ಅನ್ನಿಸ್ತದು ಅದು. ಹಾಗಾಗಿ ಅದರಲ್ಲಿ ಜಾಸ್ತಿ ಸಂಬಳ, ಜಾಸ್ತಿ ದುಡ್ಡು ಬರೋದ್ರಿಂದ ಕೆಲವು ಐಡೆಂಟಿಟಿ ಹಾಗೂ ಸಿಕ್ಕಿದೆ ನನಗೆ.
ಈಗ ಹೊಸ ಅಲೆ ಶುರು ಆಗ್ಬಿಟ್ಟಿದೆ.
ಹ್ಞೂ
ನೀವು ಚಿತ್ರರಂಗಕ್ಕೆ ಎಂಟ್ರಿ ಆದಾಗ ಒಂದು ಒಂದಿಷ್ಟು ಜನ ಬೇರೆ ಒಂದು ಹಳೆ ತಲೆಮಾರಿನ ಜನಗಳು, ನಿರ್ದೇಶಕರುಗಳು, ಕಲಾವಿದರುಗಳೆಲ್ಲ ಇದ್ದರು. ಈಗ ಹೊಸ ಹೊಸ ತಲೆಮಾರಿನ ಯಂಗ್ಸ್ಟರ್ಸ್ ನಿರ್ದೇಶಕರಾಗಲಿ ಇಪ್ಪತ್ತು ಇಪ್ಪತ್ತೈದು ವರ್ಷ ಮೂವತ್ತು ವರ್ಷದ ಒಳಗಡೆ ಇರ್ತಾರೆ ಕಲಾವಿದರು, ಅಂಥವರೇ ಬಂದಿದ್ದಾರೆ. ಹೇಗೆ ಇದೇನಾದ್ರು ವ್ಯತ್ಯಾಸ ಅನ್ನಿಸ್ತಾ ಇದೆ ನಿಮಗೆ?
ವ್ಯತ್ಯಾಸ ಅನಿಸುತ್ತೆ. ಯಾಕೆಂದರೆ ವ್ಯತ್ಯಾಸ ಹೇಗಾಗುತ್ತೆ ಅಂದರೆ ಪರಿವರ್ತನೆ ಅದು ಮಾಮೂಲು, ನನಗೆ ಅಭ್ಯಾಸ ಆಗಿದೆ, ಅದು ಗೊತ್ತಾಗಿದ್ರೂ ನನಗೆ ಹೆಚ್ಚು ನೋವಾಗಲ್ಲ. ಆದರೆ ಪರಿವರ್ತನೆ ಆಗಿದೆ. ಇವಾಗ ನನ್ನ ಕಾಲದಲ್ಲಿ ಅಂತ ಹೇಳಿದ್ರೆ ನನ್ನ ಕಾ ಈಗಲೂ ನಮ್ಮ ನಮ್ಮ ಕಾಲನೇ ಆ ಟೈಮಲ್ಲಿ ನಿರ್ದೇಶಕರು ಹೇಳ್ತಿದ್ರು, ನಾವು ಕೇಳ್ತಿದ್ವಿ. ಒಂದು ಒಂದು ಸಣ್ಣ ಒಂದು ವಾತಾವರಣದಲ್ಲಿ ನಾವೆಲ್ಲ ಈ ಫೋರ್ಸ್ ಕೊಡೋದು ಅಂತ ಏನು ಹೇಳ್ತಿರಲ್ಲ, ಆ ಥರದ್ದೇನಿರಲ್ಲ. ಹೋಗ್ತಿದ್ವಿ, ಸರಳ ಇರ್ತಿದ್ವಿ, ಬರ್ತಿದ್ವಿ. ಎಲ್ಲೋ ಒಬ್ಬೊಬ್ಬರು ಇದ್ದರೆ ಅವ್ರನ್ನ ಬಿಟ್ಬಿಡಿ ಆ ಥರ. ಈಗ ಅದು ಒಂದು ಒಂಥರ ಎಲ್ಲ ತಿಳಿದಿದ್ದೀವಿ ಅಂತ ಹೇಳೋರು ಬರ್ತಾರೆ, ತಿಳ್ಕೊಂಡಿರ್ತಾರೆ, ಅವ್ರು ಅಭ್ಯಾಸ ಮಾಡಿರ್ತಾರೆ, ಇಲ್ಲ ಅಂತ ಹೇಳೋದಿಲ್ಲ. ನಮಗಿಂತ ಜಾಸ್ತಿನೇ ಅಭ್ಯಾಸ ಇರುತ್ತೆ. ನಾನು ಮೊದಲೇ ಹೇಳಿದೆ, ನಾನು ನಿರ್ದೇಶಕರ ಮಾಧ್ಯಮದಲ್ಲಿ ಬಂದವನು ನಾನು, ನನಗೇನು ಗೊತ್ತಿಲ್ಲ ಅಂಥೇಳಿ. ಅವರ ಭಾಷೆಯ ಬಗ್ಗೆ ಹೇಳಿದಾಗ ಕೆಲವು ಸಲ ಅದು ನನಗೆ ಸಮಂಜಸ ಅಂತ ಅನಿಸೋದಿಲ್ಲ. ಆದರೆ ನಾನು ಒಂದು ದಿವಸ ಎರಡು ದಿವಸ ಕೆಲಸಕ್ಕೆ ಇತ್ತೀಚೆಗೆ ಹೋಗ್ತಾ ಇರೋದು, ಅದರಿಂದ ನಾನಲ್ಲಿ ತಿದ್ದೋಕೆ ಹೋಗುವುದು ಅಥವಾ ನಾನು ಅವರು ನಾನು ಹೇಳಿದ್ದೆ ಸರಿ ಅಂತ ಹೇಳೋದು ಬರೀ ವಾದ ಆಗುತ್ತೆ. ನನಗೆ ಯಾಕೆ ಬೇಕು, ಅವ್ರು ಹೇಳಿದ ಕೇಳ್ಕೊಂಡು ಮಾಡ್ಕೊಂಡು ಬರ್ತೀನಿ. ಅದು ಆ ಘಟನೆಗಳು ಯಾಕೆ ಬೇಕು, ನನ್ನ ತಿದ್ದು ನನ್ನ ಕೆಲಸ ಅಲ್ಲ ತಿದ್ದೋದು, ನಾನು ಪಾತ್ರ ಮಾಡೋದು ನಾನು ಅಷ್ಟೇ. ಹಾಗಾಗಿ ಕೆಲವುದು ಅನಿವಾರ್ಯವಾಗಿ ಕೆಲವು ತಪ್ಪುಗಳು ಆಗ್ತಾ ಇದ್ದಾವೆ. ಕೆಲವು ಆಮೇಲೆ ನನಗೆಲ್ಲ ಗೊತ್ತಿದೆ ಅಂತ ಹೇಳಿದರೆ ಅವ್ರು ಹೇಳ್ಕೊಡೋರು ಹೇಳ್ಕೊಡೋದೇ ಇಲ್ಲ, ಅದು ನನಗೆ ಮತ್ತಷ್ಟು ಕನ್ಫ್ಯೂಷನ್ ಆಗುತ್ತೆ. ಯಾಕೆ ನಮಗೆಲ್ಲ ಗೊತ್ತಿರಿದ್ರೂ ಮರ್ತೋಗುತ್ತೆ ಕೆಲವುದು, ಈ ವಯಸ್ಸಲ್ಲಿ ಮರ್ತೋಗ್ತದೆ. ಆಮೇಲೆ ಆ ಒಬ್ಬರು ಮಾರ್ಗದರ್ಶಕ ಬೇಕೇ ಬೇಕು. ಅದು ನನ್ನ ನನ್ನ ಮನ ಬಯಸ್ತೀನಿ, ನನ್ನ ದೌರ್ಬಲ್ಯದಲ್ಲಿ ಅದು ಒಂದೇನೋ ನಂಗೆ ಗೊತ್ತಿಲ್ಲ, ನಂಗೆ ಬೇಕು. ಎಲ್ಲ ನನಗೆ ಗೊತ್ತಿಲ್ಲ, ಅವ್ರು ಹೇಳ್ಕೊಟ್ಬಿಟ್ಬಿಟ್ಬಿಡ್ತಾರೆ, ಅಥವಾ ನನಗೇನೂ ಗೊತ್ತಾಗಲ್ಲ ಅವಾಗ. ಅದು ಆಗಿದೆ. ಆಮೇಲೆ ಈಗ ಆಧುನಿಕ ಯುಗದಲ್ಲಿ ಅವರು ಈ ಮೊಬೈಲ್ ಇದರಲ್ಲಿ ತಂತ್ರಜ್ಞಾನದಲ್ಲಿ ಫೇಸ್ಬುಕ್ಕು, ವಾಟ್ಸಾಪು, ಇನ್ಸ್ಟಾಗ್ರಾಮ್ ಏನೇನೋ ಬಂದಿದೆ. ದೇವರು ನಡೆಸಿ ನಾನು ಅಗರ್ಭ ಅಜ್ಞಾನಿ, ಅದರಲ್ಲಿ ಏನೂ ಗೊತ್ತಿಲ್ಲ ನನಗೆ. ಹಾಗಾಗಿ ಅದು ಯಾವುದೂ ನಾನು ಇಟ್ಕೊಂಡಿಲ್ಲ.
ಆ, ಈಗ ಆ, ಚಿತ್ರರಂಗದ ಹೊರತಾಗಿ ಮ್, ಬೇರೆ ಆ, ಹವ್ಯಾಸಗಳು, ಮ್, ಬೇರೆ ಏನು ಮಾಡೋ, ಬೇರೆ ಏನಾದರೂ ಇಟ್ಕೊ ಇಟ್ಕೋಬೇಕಲ್ಲ, ಏನಾದರೂ ಮಾಡಬೇಕಲ್ಲ ಬದುಕಿಗೆ.
ಚಿತ್ರರಂಗದ ಹೊರತಾಗಿ ಬೇರೆ ನಾಟಕ ರವೀಂದ್ರ ಕಲಾಕ್ಷೇತ್ರ ಬುಕ್ ಮಾಡ್ತೀನಿ, ಒಂದು ನಾಟಕ ಇಟ್ಕೊಳ್ತೀನಿ. ನನಗೆ ದುಡ್ಡು ಕೊರತೆ ಇರುತ್ತೆ ಒಂದೊಂದು ಸಲ. ಆವಾಗ ದೊಡ್ಡ ದೊಡ್ಡ ಶ್ರೀಮಂತರ ಹತ್ರ, ಅವ್ರ ಇವ್ರ ಹತ್ರ, ದಾನಿಗಳ ಹತ್ರ ಅವ್ರ ಹತ್ರ ನಾಟಕ ಇಟ್ಕೊಂಡು ಏನು ಸ್ವಾಮಿ ಟಿಕೆಟ್ ತಗೊಳ್ಳಿ ಅಂತ ಹೇಳ್ತೀನಿ. ಯಾರು ಪ್ರೊಡ್ಯೂಸರ್, ಈಗ ನಮ್ಮ ಉದಾಹರಣೆ ನಿಮಗೆ ನಿಮ್ಮ ಕಲ್ಯಾಣರಾಜ್ ಅವ್ರು ನಿಮಗೆ ಗೊತ್ತಿದೆ, ಪ್ರದೀಪ ಅವ್ರ ಹತ್ರ ಹೋಗ್ತೀನಿ, ಒಂದು ನೂರು ರೂಪಾಯಿದು ಒಂದು ಇಪ್ಪತ್ತು ಟಿಕೆಟು ಐವತ್ತು ಟಿಕೆಟ್ ಕೊಡ್ತೀನಿ. ಏ ಐದು ಸಾವಿರ ಹತ್ತು ಸಾವಿರ ಹೆಂಗ್ರಿ ತಗೊಳ್ಳಿ, ಒಂದು ಮೂರು ಸಾವಿರ ಕೊಡ್ತೀನಿ, ನಾನು ಟಿಕೆಟ್ ಮಾರಕ್ಕೆ ಹೋಗಲ್ಲ ಅಂತ ಕೊಡ್ತಾರೆ. ಒಂದು ಹತ್ತು ಜನ ಕೊಟ್ಟರೆ ಒಂದು ಮೂವತ್ತು ಸಾವಿರ ಆಗುತ್ತೆ. ಮೂವತ್ತು ಸಾವಿರ ನನ್ನ ಖರ್ಚಾಗುತ್ತೆ. ಮತ್ತೊಂದು ಹತ್ತು ಜನ ಕೊಟ್ಟರೆ ಮತ್ತೊಂದು ಮೂವತ್ತು ಸಾವಿರ ಆದರೆ ಅದು ಮೂವತ್ತು ಸಾವಿರ ಉಳಿಯುತ್ತೆ. ಒಂದು ಮೂವತ್ತು ಸಾವಿರ ಖರ್ಚಾಗುತ್ತೆ, ಒಂದು ಹತ್ತು ಇಪ್ಪತ್ತು ಉಳಿಯುತ್ತೆ. ಕೆಲವು ಸಲ ಕೈಯಿಂದಲೂ ಒಂದು ಐದಾರು ಸಾವಿರ ಹೋಗುತ್ತೆ, ಅದು ನಡೀತಿರುತ್ತೆ. ಹಾಗಾಗಿ ಚಿತ್ರರಂಗದ ಬಿಟ್ಟರೆ ಹೊರತಾದ ಆ್ಯಕ್ಟಿವಿಟೀಸ್ ಇದೆ ಇದೇನೆ, ಇನ್ನೆಂತ ಮಾಡೋಕ್ಕೆ ಇಷ್ಟ ಆಗಲ್ಲ ನನಗೆ. ಇನ್ನು ನಾನು ಇಲ್ಲೇ ನಮ್ಮ ಪರಿಸರದಲ್ಲೇ ಕೇಳಿದೆ, ನಾನೊಂದು ಬೇಜಾರಾಗುತ್ತೆ, ಒಂದಷ್ಟು ದುಡ್ಡು ಮಾಡ್ಬೋದು, ಸಂಜೆ ವಡೆ ಬೋಂಡ ಎಲ್ಲ ಹಾಕ್ತೀನಿ ನಾನು, ನಮ್ಮ ಮನೆಯವರು ನನ್ನ ಗಂಡ ಹೆಂಡತಿ ಸೇರ್ಕೊಂಡು ಮಾಡ್ತೀನಿ ಅಂದೆ. ನನ್ನ ನನ್ನ ಸ್ವಲ್ಪ ಪಾತ್ರ ನೋಡೋರು, ಏ ಬೇಡ ಬಿಡ್ರಿ ಈಗ ಬಂದಿದ್ದು ಸಾಕು ಬಿಡ್ರಿ, ಅದು ಯಾಕೆ ಮಾಡ್ತೀನಿ ಅಂದರು. ಅತ್ಲಾಗ ಹೌದೇನಾದ್ರು ನಾನು ನನ್ನ ಕೆಲಸದ ಬಗ್ಗೆ ನಂಗೆ ಅದೇನಿಲ್ಲ, ನನ್ನ ಜೀವನ ಅದು. ಹಾಗಾಗಿ ಅದು ಬಿಟ್ಟೆ ನಾನು. ಆಮೇಲೆ ಅದು ಅದಕ್ಕೆ ಧೈರ್ಯ ಬೇಕು ಮೊದಲನೇ, ಏನೋ ಇನ್ವೆಸ್ಟ್ ಮಾಡಿ ಆಗಲಿಲ್ಲ ಅಂದರೆ ಫೇಲ್ ಆಗ್ತೀವಿ ಸುಮ್ಮನೆ. ಈಗ ಫೇಲ್ ಆಗೋದು ಸಮತೋಲನ ತಗೊಂಡ್ರೆ ಫೇಲ್ ಆದರೆ ಅಯ್ಯೋ ನನ್ನ ಪಾರ್ಟ್ ಫೇಲ್ ಆಯಿತು ಅಂತ ಹೇಳಿದ್ರು, ಅದು ಅಷ್ಟು ಮಾಡೇ ಅದು ಫೇಲ್ ಆಗಿದೆ, ಏನೋ ಮಾಡದೆ ಹೊಸದಾಗಿ ಶುರು ಮಾಡಿ ಫೇಲ್ ಆದರೆ ಹಾಗಾಗತ್ತೆ ಅಂತ ಭಯ ಬರುತ್ತೆ.
ಓಕೆ ಸರ್, ಓದು ಬರಹ, ಆಧ್ಯಾತ್ಮ, ಇತಿಹಾಸದ ಬಗ್ಗೆ ಆಸಕ್ತಿಗಳು, ಏನೇನು ಆಸಕ್ತಿಗಳು ಸರ್?
ಓದು ಬರಹ ನನ್ನ ನನ್ನ ಹವ್ಯಾಸದಲ್ಲಿ ಓದೋದು ತುಂಬ ಓದ್ತೀನಿ, ಸ್ವಲ್ಪ ಬರೆದು ಬರಿತೀನಿ, ಕೆಲವು ಲೇಖನಗಳನ್ನೆಲ್ಲ ಬರೆದಿದ್ದು ಪ ಪಬ್ಲಿಷ್ ಆಗಿದೆ ಪತ್ರಿಕೆಯಲ್ಲಿ ಅದರಲ್ಲಿ. ಮೊದಲನೇದು ಆಧ್ಯಾತ್ಮ ನನಗಿಷ್ಟ. ದೇವರಿದಾನೋ ಇಲ್ವೋ, ದೇವ್ರ ಚಿಂತೆ, ಶಂಕರರು, ರಾಮಾನುಜ, ಮಾಧ್ವರು, ಬಸವಣ್ಣವರು, ಅಂಬೇಡ್ಕರರು. ನಾನು ಉದ್ದೇಶಪೂರ್ವಕ ಹೇಳ್ತೀನಿ, ನನಗೆ ನಾನು ತುಂಬ ಜನರ ಹತ್ರ ನಾನು ಆತ್ಮೀಯವಾಗಿ ಹೇಳ್ತೀನಿ, ನಮಗೇನಾದ್ರು ಪಕ್ಷ ಗಿಕ್ಷ ಬಿಟ್ಬಿಡಿ, ರಾಜಕೀಯ ಬಿಟ್ಟು ಹೊರತಾಗಿ ಅಂತಃಕರಣಪೂರ್ವಕವಾಗಿ ದೇವರ ಸಾಕ್ಷಿಯಾಗಿ ನನಗೊಂದು ಅನಿಸುತ್ತೆ, ಮನಸ್ಸಿನಲ್ಲಿ ಅನ್ನಿಸ್ತಾ ಇತ್ತು, ಈಗಲೂ ಅನ್ನಿಸ್ತಾ ಇದೆ, ಅದನ್ನ ಹೇಳ್ಬಿಡ್ತೀನಿ. ಬಹುಶಃ ನಮ್ಮ ದೇಶಕ್ಕೆ ಏನಾದರೂ ಮೊದಲನೇ ಪ್ರಧಾನಿ ಅಂಬೇಡ್ಕರ್ರಾಗಿದ್ದರೆ ಈ ದೇಶ ಹಿಂಗಿರ್ತಿರಲಿಲ್ಲ, ಸುಧಾರಿಸ್ತಿತ್ತು. ಇದು ನನ್ನ ಅಂತರಂಗದ ಮಾತು, ಯಾರು ಏನು ಬೇಕಾದ್ರೂ ತಿಳ್ಕೊಳ್ಳಿ. ಇದು ಸತ್ ದ ದೇಶ ಸು ಉತ್ತಮ ಸ್ಥಿತಿಯಲ್ಲಿರ್ತಿತ್ತು ನನ್ನ ಅನಿಸಿಕೆ.
ಏನಾಗಿರ್ತಿತ್ತು?
ನಾನು ನಾನು ಚತುರ ರಾಜನೀತಿಜ್ಞ ಅಲ್ಲ, ಮುತ್ಸದ್ದಿ ಅಲ್ಲ. ನಾನು ಅಭ್ಯಾಸ ಮಾಡ್ತಾ ಮಾಡ್ತಾ ಹೋದಾಗ ಅವರು ಜೀವನದಲ್ಲಿ ನೋಡ್ರಿ, ನಾನೇ ಸ್ವಲ್ಪ ಏನೋ ಕೆಳಮಟ್ಟದಲ್ಲಿದ್ದಾಗ ನನ್ನನ್ನು ಇನ್ನೊಬ್ಬರು ಹಳೀತಾರೆ, ಆರ್ಥಿಕ ದುಸ್ಥಿತಿಲೂ ಹಳೀತಾರೆ, ನನ್ನ ತೇಜೋವಧೆ ಮಾಡ್ತಾರೆ. ಹಾಗೆ ಅವರು ಅನುಭವಿಸ್ಕೊಂತ ಬಂದು ಎತ್ತರ ಆದವರು. ಆದರೆ ಅವ್ರ ತಿಳುವಳಿಕೆಯ ಆಳ ಅಭ್ಯಾಸ. ತನ್ನ ನೋವಾದಾಗ ಎಲ್ಲೋ ಒಬ್ರನ್ನ ಬೈಕೊಂಡು ಬಿಟ್ಟಿರ್ಬೋದು, ಅದು ಸ್ವಾಭಾವಿಕ. ನಾನು ಅಂದ್ಕೊಳ್ತೀನಿ, ಇನ್ನೊಬ್ರು ಅಂತಾರೆ. ಎಲ್ಲ ಎಲ್ಲ ವರ್ಣದವರಲ್ಲಿ ಎಲ್ಲ ಜೀವಿಗಳಲ್ಲೇ ಇದೆ. ನೀವು ಇನ್ನೂ ಹೇಳಬೇಕಾದ್ರೆ ಧೂಳು ರೋಡ್ನಲ್ಲಿ ಬಸ್ ಹೋಗ್ತಿದ್ರೆ ನನ್ನ ತುಳಿದ್ಯಾ ಅಂತ ಧೂಳು ಸಹಿತ ಬುಸ್ ಅನ್ನತ್ತೆ, ಎತ್ತಿ ಈ ಕಡೆ ಇದಾಗುತ್ತೆ ಅಂಥದ್ರೆಲ್ಲ ಹಂಗಾಗಿದೆ. ಆದರೆ ಅವರ ಅವ್ರನ್ನ ನೋಡ್ತಾ ಬಂದು ನಾನು ಅವರ ಅಭ್ಯಾಸ ಮಾಡ್ತಾ ಬಂದಾಗ ಈಗ ಸಂಸ್ಕೃತ ನೋಡಿ, ರಾಷ್ಟ್ರಭಾಷೆ ಸಂಸ್ಕೃತ ಆಗಬೇಕು ಅಂತ ಹೇಳಿದರು. ಈ ಥರದ್ದೆಲ್ಲ ಕೆಲವು ಘಟನೆಗಳನ್ನು ಅವ್ರದ್ದೇ ಅದು ವಿಶ್ಲೇಷಣೆ ಮಾಡಿದ್ರೆ ನಮಗೆ ಸಮಯಕ್ಕೆ ಬೇಕಾಗಿ ಬೇಕಾಗಿ ಯಾರು ಎಷ್ಟು ಬೇಕೋ ಅಷ್ಟು ಉಪಯೋಗಿಸ್ತಾರೆ. ನನಗೆ ತುಂಬ ಇಷ್ಟ ಆಗ್ತದೆ ಅವರು. ಆಮೇಲೆ ಆ ಥರದವರೇ ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ ಆಗಿರ್ಬೋದು, ಪಟೇಲ್ ಆಗಿರ್ಬೋದು, ನಮ್ಮ ಅಬ್ದುಲ್ ಕಲಾಂ ಆಗಿರ್ಬೋದು, ಆಯಿತಾ, ಇನ್ನು ವಾಜಪೇಯಿಯವರಾಗಿರ್ಬೋದು, ಆಮೇಲೆ ರಾ ಸರ್ವಪಲ್ಲಿ ರಾಧಾಕೃಷ್ಣನ್ನು, ಡಾಕ್ಟರ್ ಜಾಕೀರ್ ಹುಸೇನು, ಕರ್ನಾಟಕದ ವೀರೇಂದ್ರ ಪಾಟೀಲು, ಎಸ್ ಎಂ ಕೃಷ್ಣ, ನಮ್ಗೆ ಇವರೆಲ್ಲ ರಾಜಕಾರಣಿಗಳಾಗಿ ಇಷ್ಟ ಆಗ್ತಾರೆ. ಕೆಲವ್ರದ್ದು ಇಷ್ಟ ಆಗ್ತಾರೆ. ಈಗ ನಮ್ಗೆ ಯಾವುದು ಪ್ರೆಸೆಂಟ್ ರಾಜಕೀಯದಲ್ಲೂ ಕೆಲವರು ಇಷ್ಟ ಆಗ್ತಾರೆ, ಆದರೆ ಅವರ ಓವರ್ ಟಾಕಿಂಗ್ಸ್ ಬ್ಯಾಡ್ ಆಗಿತ್ತೇನೋ ಅಂತ ಅನಿಸುತ್ತೆ. ಈಗ ಉಳಿದಿದ್ದು ಈಗ ನಿಮಗೆ ನೀವು ಬೇಕಾದ್ರೆ ಇಟ್ಕೊಳ್ಳಿ, ಬೇಡ ಕಟ್ ಮಾಡಾಕಿ. ಸಿದ್ದರಾಮಯ್ಯನವ್ರದ್ದು ಈ ಶಕ್ತಿ ಯೋಜನೆ ಮಾಡಿದ್ರಲ್ಲ, ನಿಜವಾಗ್ಲೂ ನಮ್ಮ ಜನಕ್ಕೆ ಉಪಯೋಗಿಸ್ಕೊಳ್ಳೋಕೆ ಗೊತ್ತಿದ್ದಿದ್ರೆ ತುಂಬ ಸುಂದರವಾಗಿ ಎಲ್ಲ ಬರ್ತಾರೆ. ನಾನು ಶೃಂಗೇರಿಗೆ ಹೋದಾಗ, ಧರ್ಮಸ್ಥಳ ಅಲ್ಲಿ ಇಲ್ಲಿ ಹೋದಾಗ ನೋಡ್ತೀನಿ, ಎಷ್ಟು ಜನ ದೇವಸ್ಥಾನಗಳು ನೋಡಿದ್ದವ್ರು ಬಂದು ನೋಡ್ಕೊಂಡೋದ್ರು. ಅತ್ಯಂತ ಪುಣ್ಯದ ಕೆಲಸ ಅಂತ ಅನಿಸುತ್ತೆ. ಆದ್ರೆ ಆ ಬಸ್ಸಲ್ಲಾಗೋ ಗಲಾಟೆ ನೋಡಿದಾಗ ಇದೇನು ಸಂತೆ ಮಾಡಾಕಿರಪ್ಪ ಸಿದ್ದರಾಮಯ್ಯನವರು ಅಂತ ಅನಿಸುತ್ತೆ. ಇದು ಮಾನಸಿಕ, ಇದು ಪಕ್ಷ ಅಲ್ಲ ಇಲ್ಲಿ ನಾನು ಹೇಳ್ತಿರೋದು, ಆ ವ್ಯಥೆ ಆಗುತ್ತೆ. ಹೋಗಲಿ, ಅಷ್ಟಕ್ಕೆ ಬೇಕಾದಷ್ಟು ಬಸ್ ಮಾಡಿದ್ರೆ ಅದು ಮಾಡಲಿಲ್ಲ. ಸರಿಯಾದ ಬಸ್ ಮಾಡಿಕೊಂಡು ಸರಿಯಾಗಿ ಪ್ರತಿ ಗಂಡು ಮಕ್ಕಳಂತೂ ನಾವು ಹತ್ತಕ್ಕೆ ಆಗಲ್ಲ ಸರ್. ನಾನು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯನ್ನು ಬಸ್ಸಲ್ಲಿ ಪ್ರಯಾಣ ಮಾಡೋನು, ಆಮೇಲೆ ಬಸ್ಸಲ್ಲಿ ಜಗಳಗಳು, ಅದು ಆ ಮಾಡಿದ ಉದ್ದೇಶವೂ ನಮ್ಮ ಜನರಿಗೆ ಅರ್ಥ ಆಗೋದಿಲ್ಲ. ಹಾಗೆ ನಾವೇ ಹಿಂಗಿರ್ಬೇಕಾದ್ರೆ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ರಾಜ ಪ್ರಜೆ ಹೆಂಗಿರ್ತಾನೆ, ರಾಜ ಹಂಗೆ ಆಗ್ತಾನೆ. ಹಾಗಾಗಿ ಈ ರಾಜಕೀಯ ಕ್ಷೇತ್ರ ಹಿಂಗೆಲ್ಲ ಯೋಚನೆ ಮಾಡಿದಾಗ ಹಿಂಗೆ ಅನ್ಸುತ್ತೆ. ಇನ್ನು ಆಧ್ಯಾತ್ಮದಲ್ಲಿ ನಾವು ನಾನು ರಾಮಾಯಣ ಆಗಲಿ, ಮ ಯ ಮಹಾ ಮಹಾಭಾರತ ಆಗಲಿ, ಪುರಾಣ ಎಲ್ಲದರಲ್ಲೂ ಈ ಘರ್ಷಣೆ ಇದೆ. ಒಳ್ಳೆಯದು ಕೆಟ್ಟದ್ದು, ನಾಯಕ ಪ್ರತಿನಾಯಕ, ಎಲ್ಲ ಜ ಜೀವನದಲ್ಲಿ ಎಲ್ಲರಿದ್ರಲ್ಲೂ ಕೆಟ್ಟದ್ದು ಬಂದಿದೆ, ಕೆಟ್ಟದ್ದು ಹೇಳ್ತಾರೆ. ಆದರೆ ಒಂದೇನಾಗುತ್ತೆ ಅಂದರೆ, ಆ ಪೌರಾಣಿಕ ಐತಿಹಾಸಿಕ ಕಾಲಗಳಲ್ಲಿ ಯಾವಾಗಲೂ ಯಜ್ಞಧ್ವಂಸ ಮಾಡೋರಿದ್ದರು, ರಾಕ್ಷಸರಿದ್ದರು, ಇವರಿದ್ದರು, ಅವರಿದ್ದರು. ಈಗ ರಾವಣ, ಕುಂಭಕರ್ಣ, ಇನ್ನು ಅಂಥ ದ್ವೇಷಿಗಳು, ಆಮೇಲೆ ಹಿರಣ್ಯಾಕ್ಷ ಹಿರಣ್ಯಕಶಿಪು, ಅವ್ರ ದೇವ್ರನ್ನ ಎಲ್ಲಿವರೆಗೆ ಹೇಟ್ ಮಾಡ್ತೀನಿ ಪ್ರತಿನಿತ್ಯ ಅವರೇ ಭಕ್ತರಾಗ್ಬಿಡ್ತಿದ್ರು. ಯಾಕೆ ದೇವ್ರ ಹೆಸರು ಹೇಳಿ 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 ದ್ವೇಷಿಸಿ ಆ ಥರ ಒಂದು ಸಿದ್ಧಾಂತ ಇರ್ತದೆ. ನಾವು ನಾನು ಮೂಲ ಬೇಸಿಕ್ಕಾಗಿ ಆಧ್ಯಾತ್ಮಿಕ ಪ್ರವೃತ್ತಿ ಜಾಸ್ತಿ. ನನಗೆ ಏನಪ್ಪ, ಎಲ್ಲಿಂದ ಬಂದೆ, ಎಲ್ಲಿಗೆ ಹೋಗ್ತಿದ್ವಿ, ಏನು ಅಂತ ಹೇಳ್ಕೊಂಡು ಮೊದಲಿಂದಲೂ ಈ ಥರದ್ದು ಇದಿತ್ತು. ಈಗಲೂ ನಾನು ಅದನ್ನು ಯೋಚನೆ ಮಾಡ್ತಾಯಿರ್ತೀನಿ, ಅದಕ್ಕೆ ಸಂಬಂಧಪಟ್ಟ ಪುಸ್ತಕಗಳನ್ನು ಓದ್ತೀನಿ. ನಾಸ್ತಿಕವಾದನೂ ಓದ್ತೀನಿ ನಾನು, ಆಸ್ತಿಕವಾದನೂ ಓದ್ತೀನಿ. ನನಗೆ ಯಾಕೆ ನಾಸ್ತಿಕವಾದಕ್ಕೂ ನಮ್ಮ ಭಾರತೀಯ ದರ್ಶನಗಳಲ್ಲಿ ಅದು ದರ್ಶನ ಅಂತ ಕರೆದಿದ್ದಾರೆ. ನಾಸ್ತಿಕವಾದನೂ ಒಂದು ದರ್ಶನ, ಬ್ರಹ್ಮ ಬೃಹಸ್ಪತಿಗಳಿಂದ ಪ್ರಣೀತವಾದ್ದು ಅದೊಂದು ದರ್ಶನ ನಾಸ್ತಿಕವಾದ ಅಂತ.
ಹ್ಮ್.
ಹಾಗಾಗಿ ನಾಸ್ತಿಕವಾದದಲ್ಲಿ ಅವ್ರು ಹೇಳೋ ರೀತಿಯಲ್ಲಿ ಅವ್ರಿಗೆ ಕರೆಕ್ಟಾಗಿ ಅನಿಸುತ್ತೆ ಒಂದ್ಸಲ. ಭಸ್ಮೀಭೂತಸ್ಯ ದೇಹಸ್ಯ ಪುನರಾಗಮನ್ ಕುತಃ ತಸ್ಮಾತ್ ಸರ್ವ ಪ್ರಯತ್ನೇನ ಋಣಂ ಕೃತ್ವ ಘೃತಂ ಪಿಬೇತ್. ಒಂದು ಸತ್ ಮೇಲೆ ದೇಹನ ಸುಡೋದು ಹೂಡೋದು ಏನು ಮಾಡ್ತಾರೆ, ಎಲ್ಲಿಂದ ಪುನರ್ಜನ್ಮ ತರ್ತಿ, ಸಾಲ ಮಾಡಿದವರು ತುಪ್ಪ ತಿನ್ಕೊಂಡು ಆರಾಮಾಗಿರು ಅಂತ. ಅದು ಈ ಕಾಲಕ್ಕೆ ರೈಟ್ ಅನಿಸುತ್ತೆ, ಚಾರ್ವಾಕ ಸಿದ್ಧಾಂತ.
ಚಾರ್ವಾಕ್.
dharmapeetha.